Hi hello, welcome to Yashu and Kushi channel. ನನ್ನ ಹೆಸರು ವನಿತಾ. ನಾನು ಮದುವೆ ಹೆಣ್ಣಿನಂತೆ ರೆಡಿಯಾಗಿ ನಮ್ಮ ಭಾವನಿಗೋಸ್ಕರ ಕಾಯುತ್ತಾ ಇದ್ದೇನೆ. ನಮ್ಮ ಅಕ್ಕನ ಗಂಡನ ಜೊತೆ ನನ್ನ ಮದುವೆ ನಡೆಯಿತು. ಈಗ ಆತ ನನ್ನ ಗಂಡ. ನಮ್ಮ ಭಾವನೇ ನಮ್ಮ ಅಕ್ಕನನ್ನು ಸಾಯಿಸಿದ್ದು. ಈ ವಿಷಯ ಕೇವಲ ನನಗೆ ಮಾತ್ರನೇ ಗೊತ್ತು. ಮಕ್ಕಳ ಭವಿಷ್ಯತ್ಗೋಸ್ಕರ ಬಲವಂತವಾಗಿ ನಮ್ಮ ತಂದೆ ತಾಯಿ ನಮ್ಮ ಭಾವನ ಜೊತೆ ನನ್ನ ಮದುವೆ ಮಾಡಿದರು. ನಾನು ಮನಸ್ಸಿನಲ್ಲಿ ಹೀಗೆ ಆಲೋಚಿಸಿಕೊಂಡೆ, ಯಾವುದೋ ಒಂದು ದಿನ ಭಾವನನ್ನು ಸಾಯಿಸಿ ನಮ್ಮ ಅಕ್ಕನ ಸಾವಿಗೆ ಪ್ರತೀಕಾರವನ್ನು ತೀರಿಸಿಕೊಳ್ಳುತ್ತೇನೆ. ನನಗೆ ನನ್ನ ಗಂಡ ಎಂದರೆ ತುಂಬ ದ್ವೇಷ. ನಾನು ಕೇವಲ ಅಮೂಲ್ಯಗೋಸ್ಕರನೇ ನಿಸ್ಸಹಾಯ ಸ್ಥಿತಿಯಲ್ಲಿ ಭಾವನನ್ನು ಮದುವೆ ಮಾಡಿಕೊಳ್ಳಬೇಕಾಗಿ ಬಂದಿತು. ಆತನ ಹತ್ತಿರ ದೊಡ್ಡ ಮನೆ, ಕಾರು, ಆಸ್ತಿ ಅಂತಸ್ತುಗಳು ಚೆನ್ನಾಗಿ ಇದ್ದಾವೆ. ಅದಕ್ಕೆ ಅಮ್ಮ ನನ್ನನ್ನು ಈ ಹಸಿಮಣೆ ಹತ್ತುವ ಹಾಗೆ ಮಾಡಿದಳು. ತೀರಿಕೊಂಡ ನಮ್ಮ ಅಕ್ಕ ನನ್ನ ಹತ್ತಿರ ಪ್ರತಿಯೊಂದು ವಿಷಯವನ್ನು ಹೇಳುತ್ತಿದ್ದಳು. ನನ್ನ ಗಂಡ ನನ್ನನ್ನು ಹೇಗೆ ಹಿಂಸಿಸಿದನು, ಆತನು ಮನುಷ್ಯನಿಂದ ಸೈಕೋ ಅಂತೆ ಹೇಗೆ ಬದಲಾದನು. ನಮ್ಮ ಅಕ್ಕನ ಶರೀರದ ಮೇಲೆ ಇರುವ ಗಾಯಗಳೇ ಇದಕ್ಕೆ ಸಾಕ್ಷಿ ಕೊಡುತ್ತವೆ. ಆದರೆ ಆತನು ಬೇರೆಯವರ ಮುಂದೆ ತುಂಬ ಒಳ್ಳೆಯ ವ್ಯಕ್ತಿಯ ಹಾಗೆ ಪ್ರವರ್ತಿಸುತ್ತಿದ್ದನು. ಅವರು ನಂಬುತ್ತಿರಲಿಲ್ಲ ಆತನು ಇಷ್ಟೊಂದು ಕ್ರೂರವಾಗಿ ಪ್ರವರ್ತಿಸುತ್ತಾನೆ ಎಂದು. ತನ್ನ ಗಂಡ ಆಕೆಯನ್ನು ಸಾಯಿಸುವುದಕ್ಕೆ ಪ್ಲ್ಯಾನ್ ಹಾಕುತ್ತಿದ್ದಾನೆ ಎಂದು ನಮ್ಮ ಅಕ್ಕ ಮೊದಲೇ ನನಗೆ ಹೇಳಿದಳು. ಆದರೆ ಈ ವಿಷಯ ಯಾರಿಗೂ ಹೇಳಬೇಡ ಎಂದು ನಮ್ಮ ಅಕ್ಕ ನನ್ನ ಹತ್ತಿರ ಪ್ರಮಾಣ ಮಾಡಿಸಿಕೊಂಡಳು. ವನಿತಾ, ನೀನು ಬಾಧೆ ಪಡಬೇಡ, ನಾನೇ ಸ್ವತಃ ಎಲ್ಲವನ್ನೂ ಹ್ಯಾಂಡಲ್ ಮಾಡಿಕೊಳ್ಳಬಲ್ಲೆನು. ಆ ನಂತರ ನನಗೆ ಒಂದು ದಿನ ತಿಳಿಯಿತು, ನಮ್ಮ ಭಾವ ರಘು ಅಮೂಲ್ಯವನ್ನು ಅವರ ಅಜ್ಜಿಯ ಹತ್ತಿರ ಬಿಟ್ಟು ಅಕ್ಕನನ್ನು ಕಾಡಿನ ಪ್ರದೇಶಕ್ಕೆ ಕರೆದುಕೊಂಡು ಹೋಗುವುದಕ್ಕೆ ಪ್ಲ್ಯಾನ್ ಮಾಡಿದ್ದಾನೆಂದು. ನಮ್ಮ ಅಕ್ಕ ನನಗೆ ಫೋನ್ ಮಾಡಿದಾಗ ಆಕೆ ತುಂಬ ಟೆನ್ಷನ್ ಆಗಿ ಇದ್ದಂತೆ ಅನಿಸಿತು. ಆಗ ನಮ್ಮ ಅಕ್ಕ ಹೇಳಿದ ಒಂದು ಮಾತು ಕೇಳಿ ನಾನು ತುಂಬ ಬಾಧೆಪಟ್ಟೆ. ನನ್ನ ಹೃದಯ ಜೋರಾಗಿ ಹೊಡೆದುಕೊಳ್ಳಲು ಶುರುವಾಯಿತು. ಎಲ್ಲ ಚೆನ್ನಾಗಿ ಇದೆಯಾ ಎಂದು ನಮ್ಮ ಅಕ್ಕನನ್ನು ಪದೇ ಪದೇ ಕೇಳುತ್ತಲೇ ಇದ್ದೇನೆ. ಆದರೆ ಆಕೆ ಮಾತು ಬದಲಾಯಿಸಿ ನಾನು ಮತ್ತೆ ಬಂದಾಗ ಮಾತನಾಡುತ್ತೇನೆ ಅಂದಳು. ಆನಂತರ ಮರುದಿನ ನಮ್ಮ ತಲೆಯ ಮೇಲೆ ಆಕಾಶ ಬಿದ್ದಂತಾಯಿತು. ನಮ್ಮ ಅಕ್ಕನಿಗೆ ಮತ್ತು ಭಾವನವರಿಗೆ ಆಕ್ಸಿಡೆಂಟ್ ಆಗಿದೆ ಎಂಬ ವಿಷಯ ನಮ್ಮ ಮನೆಯಲ್ಲಿ ಎಲ್ಲರೂ ದುಃಖದ ಸಾಗರದಲ್ಲಿ ಮುಳುಗಿ ಹೋದರು. ಕಾರ್ ಆಕ್ಸಿಡೆಂಟ್ ಆದಾಗ ಅಕ್ಕ ಆ ಅಪಘಾತದಲ್ಲಿ ಕಾರಿನಿಂದ ಜಾರಿ ಹಳ್ಳದೊಳಗಡೆ ಬಿದ್ದು ಹೋಗಿದ್ದಾಳೆ. ಆಕೆಯ ಮೃತದೇಹ ಇಲ್ಲಿಯ ತನಕ ಸಿಗಲಿಲ್ಲ ಎಂದು ಹೇಳಿದ್ದರಿಂದ ನಾವು ತುಂಬ ಜೋರಾಗಿ ಅಳುತ್ತಿದ್ದೇವೆ. ಅಕ್ಕ ನನ್ನನ್ನು ಶಾಶ್ವತವಾಗಿ ಬಿಟ್ಟು ಈ ಲೋಕದಿಂದ ಹೊರಟು ಹೋಗಿದ್ದಾಳೆ. ದೇವರು ಆಡಿದ ವಿಚಿತ್ರ ನಾಟಕ ನೋಡಿ. ಕನಿಷ್ಠ ನಮ್ಮ ಅಕ್ಕನ ಮುಖವನ್ನು ಕೊನೆಯ ಬಾರಿ ನೋಡುವ ಅವಕಾಶ ಸಹ ನನಗೆ ಬರಲಿಲ್ಲ.
ನಾನು ಈ ವಿಷಯಗಳ ಬಗ್ಗೆ ಆಲೋಚಿಸಿ ಆಲೋಚಿಸಿ ಹುಚ್ಚಿಯಂತೆ ಆಗಿ ಹೋದೆ. ಅಕ್ಕ ಒಂಟರಿಯಾಗಿ ಆ ಪರ್ವತದೊಳಗಡೆ ಬಿದ್ದಿದ್ದರೆ ನಾವೆಲ್ಲರೂ ಇಲ್ಲಿ ಮನೆಯಲ್ಲಿ ಸಂತೋಷವಾಗಿ ಕುಳಿತುಕೊಂಡಿದ್ದೇವೆ ಎಂದು ಅನಿಸುತ್ತಿತ್ತು. ನಮ್ಮ ಭಾವ ಮತ್ತೆ ಬರುವಷ್ಟರಲ್ಲಿ ಆತನ ತಲೆಯ ಹತ್ತಿರ ಸಹ ಚಿಕ್ಕ ಚಿಕ್ಕ ಗಾಯಗಳು ತಗುಲಿರುವುದನ್ನು ನಾವು ನೋಡಿದೆವು. ಸಡನ್ನಾಗಿ ನನಗೆ ನೆನಪಾಯಿತು, ನಮ್ಮ ಅಕ್ಕ ಹೋಗುವಾಗ ಸಂತೋಷವಾಗಿ ಅಲ್ಲದೆ ಯಾವುದೋ ಟೆನ್ಷನ್ನಲ್ಲಿ ಇದ್ದಳು. ವನಿತಾ, ನನಗೆ ಏನಾದರೂ ಆದರೆ ನೀನೇ ಅಮೂಲ್ಯವನ್ನು ಹುಷಾರಾಗಿ ನೋಡಿಕೊ, ಆ ಮಗುವನ್ನು ಯಾವಾಗಲೂ ಒಂಟರಿಯಾಗಿ ಬಿಡಬೇಡ ಎಂದು ಅಕ್ಕ ಹೇಳಿದಳು. ಈಗ ನಾನು ನಮ್ಮ ಭಾವನನ್ನು ಅನುಮಾನದ ನೋಟದಿಂದ ನೋಡುತ್ತಿದ್ದೇನೆ. ಇಷ್ಟು ದೊಡ್ಡ ಆಕ್ಸಿಡೆಂಟ್ ಆಗಿ ಅಕ್ಕ ಪ್ರಾಣ ಕಳೆದುಕೊಂಡಿದ್ದಾಳೆ. ಆದರೆ ರಘು ಸ್ವಲ್ಪ ಸ್ವಲ್ಪ ಗಾಯಗಳಿಂದ ಹೇಗೆ ಹೊರಬಂದನು? ಇದು ಹೇಗೆ ಸಾಧ್ಯ? ಇದನ್ನು ಅಂಗೀಕರಿಸುವುದಕ್ಕೆ ನನ್ನ ಹೃದಯ ಸಿದ್ಧವಾಗಿ ಇಲ್ಲ. ಖಚಿತವಾಗಿ ರಘುನೇ ನಮ್ಮ ಅಕ್ಕನನ್ನು ಸಾಯಿಸಿರುತ್ತಾನೆ. ಆದರೆ ನನ್ನ ಕುಟುಂಬ ಸಭ್ಯರೆಲ್ಲರೂ ರಘುವನ್ನು ಓದಾರಿಸಿದರು. ಆತನನ್ನು ಯಾರೂ ಪ್ರಶ್ನಿಸಲಿಲ್ಲ. ಆದರೆ ಪ್ರಜೆಗಳು ನನ್ನ ಕುಟುಂಬ ಸಭ್ಯರನ್ನು ಪ್ರಶ್ನಿಸಿದರೆ ನನ್ನ ಕುಟುಂಬ ಸಭ್ಯರು ಸಹ ರಘು ಹೇಳಿದ ಮಾತುಗಳೇ ರಿಪೀಟ್ ಮಾಡಿದರು. ನಾನು ಬಿಟ್ಟರೆ ಇದರ ಬಗ್ಗೆ ಯಾರೂ ಆಲೋಚಿಸುತ್ತಿಲ್ಲವೆಂದು ನಾನು ತುಂಬ ಆಶ್ಚರ್ಯಪಟ್ಟೆ. ಆಕ್ಸಿಡೆಂಟ್ ಆದರೆ ಇಬ್ಬರಿಗೂ ಆಯಿತು, ಮತ್ತೆ ನಮ್ಮ ಅಕ್ಕ ಮಾತ್ರ ಯಾಕೆ ತೀರಿಕೊಂಡಳು? ಬಹುಶಃ ಇದು ನಮ್ಮ ಅಕ್ಕನನ್ನು ಸಾಯಿಸುವ ಪ್ರಯತ್ನನೇ ಆಗಿರುತ್ತದೆ. ಏನೋ ಮೋಸ ನಡೆದಿದೆ ಎಂದು ನನಗೆ ಅನಿಸಿತು. ಅಲ್ಲದಿದ್ದರೆ ಇದಕ್ಕೂ ಮೊದಲು ಸಹ ಅಕ್ಕ ಅವರು ಕಾಡನ್ನು ನೋಡುವುದಕ್ಕೆ ಹೋಗುತ್ತಿದ್ದರು. ಆಗ ಅಕ್ಕ ಭಾವ ಅವರ ಜೊತೆ ಅಮೂಲ್ಯವನ್ನು ಸಹ ಕರೆದುಕೊಂಡು ಹೋಗುತ್ತಿದ್ದರು. ಆದರೆ ಈ ಸಾರಿ ಮೊದಲೇ ಅಮೂಲ್ಯವನ್ನು ತನ್ನ ಅಜ್ಜಿಯ ಹತ್ತಿರ ಬಿಟ್ಟು ಹೋದರು. ನನ್ನ ಈ ಅನುಮಾನವನ್ನು ನನ್ನ ಕುಟುಂಬದವರ ಹತ್ತಿರ ಹೇಳಿದಾಗ ಅವರು ಕೋಪದಿಂದ ನನ್ನನ್ನು ಬೈಯುತ್ತಾ ಹೀಗೆ ಹೇಳಿದರು, ನೀನು ನಿಮ್ಮ ಅಕ್ಕನ ಸಾವಿನ ಬಗ್ಗೆ ಜಾಸ್ತಿ ಆಲೋಚಿಸುತ್ತಿದ್ದೀಯ, ಅದಕ್ಕೆ ಅಲ್ಲಿ ಇಲ್ಲಿಯ ಮಾತುಗಳನ್ನು ತಲೆಗೆ ಹತ್ತಿಸಿಕೊಳ್ಳುತ್ತಿದ್ದೀಯ, ಹಾಗೆ ನಿಮ್ಮ ಭಾವನಂತಹ ನಿಜಾಯಿತಿ ಹೊಂದಿರುವ ವ್ಯಕ್ತಿಯ ಮೇಲೆ ಅಪವಾದ ಹಾಕುತ್ತಿದ್ದೀಯ ಅಂದ ನನ್ನ ಕುಟುಂಬ ಸಭ್ಯರಿಂದ ಈ ಮಾತುಗಳು ಕೇಳಿ ನಾನು ಮೌನವಾಗಿ ಇದ್ದು ಹೋದೆ. ರಘು ಭಾವ ನಮ್ಮ ಮನೆಗೆ ಬಂದ ತಕ್ಷಣ ನಾನು ಅವಕಾಶ ನೋಡಿ ಆತನ ಹತ್ತಿರಕ್ಕೆ ಹೋಗಿ, ಭಾವ, ಆಕ್ಸಿಡೆಂಟ್ ಆದರೆ ನಿಮ್ಮಿಬ್ಬರಿಗೂ ಆಗಿದೆ, ಆದರೆ ನಿಮಗೆ ಮಾತ್ರ ಚಿಕ್ಕ ಗಾಯಗಳು ಹೇಗೆ ಆದವು ಎಂದು ಪ್ರಶ್ನಿಸಿದಾಗ ಒಂದೇ ಸಾರಿ ರಘುಗೆ ಈ ಮಾತುಗಳು ಕೇಳಿ ಎಲ್ಲಿ ಇಲ್ಲದ ಕೋಪ ಬಂದು ಆ ಕಡೆ ಈ ಕಡೆ ನೋಡಲು ಶುರು ಮಾಡಿದನು. ಭಾವ, ನೀವು ನನ್ನಿಂದ ಏನೂ ಬಚ್ಚಿಡಲಾಗುವುದಿಲ್ಲ. ನಮ್ಮ ಅಕ್ಕ ಹೋಗುವ ಮೊದಲೇ ಎಲ್ಲ ನನ್ನ ಹತ್ತಿರ ಹೇಳಿದ್ದಾಳೆ. ನನ್ನ ಮಾತುಗಳ ನಂತರ ರಘು ಮುಖದಲ್ಲಿ ಕಾಣಿಸುವ ಎಕ್ಸ್ಪ್ರೆಷನ್ ನೋಡಿದರೆ ಆತನೇ ಹಂತಕನೆಂದು ನನಗೆ ಅನಿಸುತ್ತದೆ. ಮತ್ತೆ ರಘು ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು, ವನಿತಾ, ಒಂದು ವೇಳೆ ನಿನಗೆ ನಿಜ ತಿಳಿದರೆ ಇನ್ನೂ ಒಳ್ಳೆಯದು. ನೀನು ಈ ಸತ್ಯ ಯಾರಿಗಾದರೂ ಹೇಳಿದರೆ ಯಾರು ನಂಬುತ್ತಾರೆ?
ಆದ್ದರಿಂದ ಬಾಯಿ ಮುಚ್ಚಿಕೊಂಡು ಇರು. ನನ್ನನ್ನು ಯಾವಾಗಲೂ ಪ್ರಶ್ನಿಸಬೇಡ. ಇಷ್ಟು ಧೈರ್ಯವಾಗಿ ರಘು ಉತ್ತರ ಹೇಳುವಷ್ಟರಲ್ಲಿ ನನ್ನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ನಾನು ಆತನ ಕಡೆ ನೋಡುತ್ತಾ ಇದ್ದೇನೆ. ಈಗ ರಘು ನಮ್ಮ ಮನೆಗೆ ಬರುವುದನ್ನು ಬಿಟ್ಟು ಹಾಗೆ ಅಮೂಲ್ಯವನ್ನು ಸಹ ಕೆಲವು ದಿನಗಳ ನಂತರ ನಮ್ಮ ಮನೆಯಿಂದ ಕರೆದುಕೊಂಡು ಹೊರಟು ಹೋದನು. ಅಕ್ಕ ತೀರಿಕೊಂಡಿದ್ದಾಳೆ ಅನ್ನುವ ಬಾಧೆಯಿಂದ ನಮ್ಮ ಮನೆಯಲ್ಲಿ ಎಲ್ಲರೂ ಹೊರಬರಲು ಪ್ರಯತ್ನಿಸಿದರು. ಆದರೆ ನನ್ನ ಮನಸ್ಸಿನಿಂದ ನಮ್ಮ ಅಕ್ಕ ಹೋಗುತ್ತಿಲ್ಲ. ರಘು ಹೇಳಿದ ಮಾತುಗಳು ನನ್ನನ್ನು ತುಂಬ ನೋವಿಗೆ ಗುರಿ ಮಾಡಿತು. ಆದರೂ ಆತನು ಮಾಡಿದ ತಪ್ಪನ್ನು ಅಂಗೀಕರಿಸಿದ್ದಾನೆ. ಆದರೆ ನಾನು ಈ ವಿಷಯವನ್ನು ಯಾರಿಗೂ ಹೇಳಲಾಗುವುದಿಲ್ಲ ಅಂದನು. ಯಾಕೆಂದರೆ ನಾನು ಹೇಳುವುದು ಯಾರೂ ನಂಬುವುದಿಲ್ಲ ಎಂದು ರಘು ಹೇಳಿದನು. ಆತನು ನಿಜಾನೇ ಹೇಳುತ್ತಿದ್ದಾನೆ. ಯಾಕೆಂದರೆ ನಮ್ಮ ಮನೆಯವರೇ ನನ್ನ ಮಾತುಗಳನ್ನು ನಂಬುತ್ತಿಲ್ಲ. ಎಲ್ಲರೂ ರಘುವನ್ನು ಕುರುಡರಂತೆ ನಂಬುತ್ತಿದ್ದಾರೆ. ಒಂದು ತಿಂಗಳ ನಂತರ ನನ್ನ ತಂದೆ ತಾಯಿಯವರು ಭಾವನ ಜೊತೆ ನನ್ನ ಮದುವೆ ಮಾಡಬೇಕೆಂದು ನಿಶ್ಚಯಿಸಿದರು. ಈ ಮಾತು ಕೇಳಿ ನನ್ನ ಕಾಲುಗಳ ಕೆಳಗಡೆ ಭೂಕಂಪ ಆದಂತೆ ಅನಿಸಿತು. ನನ್ನ ಸ್ವಂತ ಅಕ್ಕನನ್ನು ಸಾಯಿಸಿದ ಹಂತಕನ ಜೊತೆ ನನ್ನ ಜೀವನವನ್ನು ಯಾವತ್ತಿಗೂ ಹಂಚಿಕೊಳ್ಳಲಾಗುವುದಿಲ್ಲ. ಯಾರ ಜೊತೆ ಆದರೆ ನಮ್ಮ ಅಕ್ಕ ಅಳುತ್ತಾ ತನ್ನ ಜೀವನವನ್ನು ಕಳೆದಿದ್ದಾಳೋ ಆ ವ್ಯಕ್ತಿಗೆ ಯಾವುದೋ ಕಾಯಿಲೆ ಇದೆಯೆಂದು ಅಕ್ಕ ನನ್ನ ಹತ್ತಿರ ಹೇಳಿದ್ದಾಳೆ. ಅದಕ್ಕೆ ಆತನನ್ನು ಮದುವೆ ಮಾಡಿಕೊಳ್ಳುವುದಕ್ಕೆ ನನಗೆ ಒಂದು ದೊಡ್ಡ ಪರೀಕ್ಷೆಯಾಗಿ ಬದಲಾಗಿದೆ. ನಮ್ಮ ಅಕ್ಕನ ಮಗಳು ಅಮೂಲ್ಯಗೆ ಈಗ ಆರೋಗ್ಯ ಚೆನ್ನಾಗಿಲ್ಲ. ಎಲ್ಲರೂ ಸೇರಿ ಅವಳಿಗೆ ಮನೆಯಲ್ಲಿ ಒಂದು ಒಳ್ಳೆಯ ವಾತಾವರಣ ಇಡಬೇಕೆಂದು, ತಾಯಿಯ ಪ್ರೀತಿ ಸಿಗಬೇಕೆಂದು ಅಂದುಕೊಂಡೆವು. ಇದಕ್ಕೆಲ್ಲ ಒಂದೇ ಮಾರ್ಗ, ನಾನು ರಘುವನ್ನು ಮದುವೆ ಮಾಡಿಕೊಂಡು ಅಮೂಲ್ಯಗೆ ತಾಯಿಯ ಪ್ರೀತಿ ಕೊಡುವುದು. ನಾನು ಬಿಟ್ಟರೆ ಇನ್ಯಾರೂ ಈ ಕೆಲಸ ಮಾಡಲಾಗುವುದಿಲ್ಲ. ನಾನು ನಮ್ಮ ತಂದೆ ತಾಯಿಯ ಹತ್ತಿರ ಮಾತನಾಡಿದೆ. ಅವರಿಗೆ ಎಷ್ಟೋ ಹೇಳಲು ಪ್ರಯತ್ನಿಸಿದೆ. ನಾನು ಇಲ್ಲೇ ಇದ್ದು ಅಮೂಲ್ಯವನ್ನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿದೆ. ಆದರೆ ರಘು ಅಮೂಲ್ಯವನ್ನು ಆತನಿಂದ ದೂರವಾಗಿ ಇಡಲು ಸಿದ್ಧವಾಗಿ ಇಲ್ಲ ಎಂದು ನಮ್ಮ ಮನೆಯವರು ಬಲವಂತವಾಗಿ ರಘುವಿನ ಜೊತೆ ನನ್ನ ಮದುವೆ ಮಾಡಿದರು. ನಮ್ಮ ಮನೆಯಿಂದ ಅತ್ತೆಯ ಮನೆಗೆ ಸೇರಿಕೊಂಡೆ. ನನ್ನ ಜೀವನ ಸಹ ಅಕ್ಕನ ಜೀವನದ ತರಹನೇ ಆಗುತ್ತದೆ ಏನೋ ಎಂದು ನನಗೆ ಭಯ ಆಗುತ್ತಿದೆ. ನನಗೆ ಅಳು ಬರುತ್ತಿದೆ. ನಮ್ಮ ತಂದೆ ತಾಯಿಯವರಿಗೆ ರಘುವಿನ ಬಗ್ಗೆ ತಿಳಿಯದೆ ದೊಡ್ಡ ಮಗಳನ್ನು ಕಳೆದುಕೊಂಡಿದ್ದಾರೆ. ಈಗ ಎರಡನೇ ಮಗಳನ್ನು ಸಹ ಆತನಿಗೆ ಕೊಟ್ಟು ಮದುವೆ ಮಾಡಿದ್ದಾರೆ. ನಾನು ಮದುವೆಯ ಹೆಣ್ಣಿನಂತೆ ರೆಡಿಯಾಗಿ ಬೆಡ್ ರೂಮಿನಲ್ಲಿ ಕುಳಿತುಕೊಂಡು ಅಳುತ್ತಿದ್ದೇನೆ. ಅಮೂಲ್ಯ ನನ್ನನ್ನು ಅವರ ಅಮ್ಮನಂತೆ ನೋಡಿ ಸಂತೋಷಪಟ್ಟಳು. ಆ ಸಂತೋಷದಲ್ಲಿ ನನ್ನ ಮಡಿಲಲ್ಲೇ ಮಲಗಿಕೊಂಡಳು.
ರಘು ರೂಮಿನೊಳಗಡೆ ಬಂದು ಅಮೂಲ್ಯ ನನ್ನ ಮಡಿಲಲ್ಲಿ ಮಲಗಿಕೊಂಡಿರುವುದನ್ನು ನೋಡಿ ಸ್ವಲ್ಪ ಹೊತ್ತು ಮಗುವಿನ ತಲೆಯನ್ನು ಕೈಯಿಂದ ಸವರಿ ಅಮೂಲ್ಯವನ್ನು ಎತ್ತಿಕೊಂಡು ತನ್ನ ರೂಮಿನೊಳಗಡೆ ಮಲಗಿಸಿಕೊಳ್ಳುವುದಕ್ಕೆ ಹೋದನು. ನನ್ನ ಮನಸ್ಸು ಭಯದಿಂದ ಹೊಡೆದುಕೊಳ್ಳುತ್ತಿದೆ. ನನ್ನ ಮನಸ್ಸು ನನ್ನನ್ನು ಇಲ್ಲಿಂದ ಓಡಿ ಹೋಗು, ಎಲ್ಲಾದರೂ ಸುರಕ್ಷಿತವಾದ ಪ್ರದೇಶಕ್ಕೆ ಹೊರಟು ಹೋಗು ಎಂದು ಹೇಳುತ್ತಿದೆ. ಅಲ್ಲಿ ರಘು ನೆರಳು ಸಹ ಬೀಳಬಾರದು. ನನಗೆ ಭಯದ ಜೊತೆ ರಘುವಿನ ಮೇಲೆ ದ್ವೇಷ ಸಹ ಬೆಳೆಯುತ್ತಿದೆ. ಯಾಕೆಂದರೆ ಆತನು ನಮ್ಮ ಅಕ್ಕನನ್ನು ಸಾಯಿಸಿದ ಹಂತಕನು. ನಾನು ಆತನನ್ನು ನನ್ನ ಗಂಡನಾಗಿ ಹೇಗೆ ಸ್ವೀಕರಿಸಬಲ್ಲೆನು? ಆದರೆ ಇದು ನನ್ನ ನಿಸ್ಸಹಾಯಕತೆ, ತಪ್ಪದ ಪರಿಸ್ಥಿತಿ. ಆದರೆ ನಾನು ಈಗ ಇಲ್ಲೇ ಇರಬೇಕು. ಅಮೂಲ್ಯಗೋಸ್ಕರ ಅವರ ತಂದೆಯ ಪ್ರತಿಯೊಂದು ಮಾತನ್ನು ನಾವು ಕೇಳಬೇಕಾಗಿ ಬರುತ್ತಿದೆ. ಅಮ್ಮ ನನಗೆ ಮೊದಲೇ ಎಲ್ಲ ಹೇಳಿ ಕಳುಹಿಸಿದ್ದಾಳೆ. ಒಂದು ವೇಳೆ ನಾನು ನನ್ನ ಗಂಡನ ಮಾತು ಕೇಳದಿದ್ದರೂ, ಆತನಿಗೆ ಮರ್ಯಾದೆ ಕೊಡದಿದ್ದರೂ ನಮ್ಮ ಮನೆಯ ಪರಿಸ್ಥಿತಿಗಳು ಕೆಡುತ್ತವೆ. ಅವು ಅಮೂಲ್ಯ ಮೇಲೆ ಪ್ರಭಾವ ತೋರಿಸಬಹುದು ಅಂದರು. ಅಕ್ಕ ಸಹ ನನ್ನ ಹತ್ತಿರ ಒಂದು ಸಾರಿ ಮಾತು ತೆಗೆದುಕೊಂಡಿದ್ದಾಳೆ. ಒಂದು ವೇಳೆ ಆಕೆಗೆ ಏನಾದರೂ ಆದರೆ ನೀನೇ ಅಮೂಲ್ಯವನ್ನು ನೋಡಿಕೊಳ್ಳಬೇಕು. ಅಮೂಲ್ಯಗೋಸ್ಕರ ವಿಷದಂತಹ ಈ ಜೀವನವನ್ನು ಭರಿಸುವುದಕ್ಕೆ ನಾನು ಸಿದ್ಧವಾದೆ. ನಾನು ಇನ್ನೊಂದು ಕಡೆ ರಘು ಹೇಗೆ ನಮ್ಮ ಅಕ್ಕನನ್ನು ಸಾಯಿಸಿದನೋ ಹಾಗೇ ನಾನು ಆತನನ್ನು ಸಾಯಿಸಬೇಕು ಎಂದು ತೀರ್ಮಾನಿಸಿಕೊಂಡೆ. ನಾನು ನನ್ನ ಆಲೋಚನೆಗಳಲ್ಲಿ ಮುಳುಗಿ ಹೋಗಿದ್ದೇನೆ. ಆಗಲೇ ರಘು ನನ್ನ ರೂಮಿನೊಳಗಡೆ ಬಂದನು. ಆತನು ಬರುತ್ತಿದ್ದಾಗೆ ನನ್ನ ಶರೀರದಲ್ಲಿ ನಡುಕ ಶುರುವಾಯಿತು. ನಾನು ಮನಸ್ಸಿನಲ್ಲಿ ಬೇಡಿಕೊಂಡೆ, ಆತನು ನನ್ನ ಹತ್ತಿರಕ್ಕೆ ಬರಬಾರದು, ನಾನು ತಿರಸ್ಕರಿಸುವ ಪರಿಸ್ಥಿತಿ ತರಬೇಡ ದೇವರೇ ಎಂದು. ನಮ್ಮ ಅಕ್ಕ ನನ್ನ ಹತ್ತಿರ ಒಂದು ವಿಷಯ ಹೇಳಿದ್ದಳು, ರಘುಗೆ ಒಂದು ಭಯಂಕರವಾದ ಕಾಯಿಲೆ ಇದೆ ಎಂದು. ಆದ್ದರಿಂದ ಆತನು ಆಕೆಯ ಹತ್ತಿರಕ್ಕೆ ಬರುತ್ತಿರಲಿಲ್ಲ ಎಂದು. ಅಕ್ಕ ನೆನಪಾಗಿದ್ದರಿಂದ ನಾನು ನಿರುತ್ಸಾಹಪಟ್ಟೆ. ನಾನು ಅಳುತ್ತಿದ್ದೆ. ನಾನು ಅಳುತ್ತಿರುವುದನ್ನು ನೋಡಿದ ರಘು, ನೀನೇನು ಚಿಂತಿಸಬೇಡ, ನಾನು ನಿನ್ನನ್ನು ನೋಡಿಕೊಳ್ಳುತ್ತೇನೆ. ನಿನ್ನ ಎಲ್ಲ ಜವಾಬ್ದಾರಿಗಳು ನಾನು ಪೂರ್ತಿ ಮಾಡುತ್ತೇನೆ. ಆದರೆ ನನಗೆ ಪ್ರತಿಫಲವಾಗಿ ಅಮೂಲ್ಯ ಚೆನ್ನಾಗಿ ಹುಷಾರಾಗಬೇಕು. ನೀನು ಅಮೂಲ್ಯವನ್ನು ತಾಯಿಯಂತೆ ಪ್ರೀತಿಸು, ಚೆನ್ನಾಗಿ ನೋಡಿಕೊ. ಮಗುವಿಗೆ ತಾಯಿ ಇಲ್ಲದ ಕೊರತೆ ದೂರ ಮಾಡು. ನಾನು ನನ್ನ ಗಂಡನನ್ನು ನೋಡುತ್ತಾ ಇದ್ದೇನೆ. ನಾನು ಆತನ ಹತ್ತಿರ ಅನ್ನೋಣ ಅಂದುಕೊಂಡೆ, ನಿಮಗೆ ನಿಮ್ಮ ಮಗಳಿನ ಮೇಲೆ ಇಷ್ಟೊಂದು ಪ್ರೀತಿ ಇದ್ದರೆ ನಿಮ್ಮ ಮೇಲೆ ಎಷ್ಟೋ ನಂಬಿಕೆ ಇಟ್ಟುಕೊಂಡ ಅಮಾಯಕಳಾದ ನನ್ನ ಅಕ್ಕನನ್ನು ಯಾಕೆ ಸಾಯಿಸಿದಿರಿ? ಆದರೂ ಆತನ ಮನಸ್ಸಿನಲ್ಲಿ ಒಂದು ಆವೇದನೆ ಇದೆ. ಎಲ್ಲಿ ಆ ಮಗುವಿಗೆ ಅಮ್ಮ ಇಲ್ಲದ ಕೊರತೆ ಇಟ್ಟರೆ ತಂದೆಯಾದ ನನ್ನ ಮೇಲೆ ಕೀಳು ಮನೋಭಾವ ಇಟ್ಟುಕೊಳ್ಳುತ್ತಾಳೋ ಎಂದು. ನನ್ನ ಗಂಡ ಭಯಪಡುತ್ತಿದ್ದಾನೆ.
ಆದರೂ ನಾನು ರಘುವನ್ನು ಏನೂ ಅನ್ನಲಾಗಲಿಲ್ಲ. ಯಾಕೆಂದರೆ ನಾನು ಏನಾದರೂ ಮಾತನಾಡಿದರೆ ಆತನು ತನ್ನ ನಿಜ ಸ್ವರೂಪವನ್ನು ತೋರಿಸುತ್ತಾನೇನೋ ಎಂದು. ನಾನು ಹುಷಾರಾಗಿ ಅಕ್ಕನ ಸಾವಿಗೆ ಪ್ರತೀಕಾರ ತೀರಿಸಿಕೊಳ್ಳುತ್ತೇನೆ. ನಾನು ಸೈಲೆಂಟಾಗಿ ತಲೆ ಬಗ್ಗಿಸಿಕೊಂಡೆ. ನಾನು ಅಲ್ಲಿಂದ ಎದ್ದು ಹೊರಟು ಹೋಗುತ್ತಿದ್ದಾಗ ರಘು ನನ್ನ ಕೈಯನ್ನು ಹಿಡಿದುಕೊಂಡು ನನ್ನ ಬೆರಳಿಗೆ ಬಂಗಾರದ ಉಂಗುರವನ್ನು ಹಾಕಿದನು. ಪ್ರೀತಿಯಿಂದ ನನ್ನನ್ನು ಹಗ್ ಮಾಡಿಕೊಂಡನು. ಮರುದಿನ ನಮ್ಮ ತಂದೆ ತಾಯಿ ನನ್ನನ್ನು ನೋಡುವುದಕ್ಕೆ ಬಂದರು. ನಮ್ಮ ಅಮ್ಮ ನನ್ನ ಹತ್ತಿರಕ್ಕೆ ಬಂದು, ನೀನು ಚೆನ್ನಾಗಿದ್ದೀಯಾ ತಾಯಿ ಎಂದು ಕೇಳಿದಳು. ಇದಕ್ಕೆ ಕಾರಣ ಈ ಮದುವೆ ನನ್ನ ಒಪ್ಪಿಗೆ ಇಲ್ಲದೆ ನಡೆದಿದೆ. ನಮ್ಮ ಅಮ್ಮ ಕೇಳಿದ ಪ್ರಶ್ನೆಗೆ ನಾನು ತಲೆ ಬಗ್ಗಿಸಿಕೊಂಡು ಕುಳಿತುಕೊಂಡಿದ್ದೇನೆ. ಯಾಕೆಂದರೆ ನನ್ನ ಹತ್ತಿರ ಈಗ ಹೇಳುವುದಕ್ಕೆ ಏನೂ ಇಲ್ಲ. ನನಗೆ ನಿನ್ನೆ ಕಳೆದ ರಾತ್ರಿ ನೆನಪಾಗುತ್ತಿದೆ. ನನ್ನಲ್ಲಿ ವಿಧ ವಿಧವಾದ ಆಲೋಚನೆಗಳು ಬರುತ್ತಿದ್ದಾವೆ. ನಮ್ಮ ಅಮ್ಮನ ಗೊಂದಲವನ್ನು ನೋಡಿ ನಾನು ಚೆನ್ನಾಗಿದ್ದೇನೆ ಎಂದು ಹೇಳಿದೆ. ನಮ್ಮ ಅಮ್ಮ ನನ್ನ ಮಾತುಗಳನ್ನು ನಂಬಿದಳು. ಆದರೆ ನಾನು ನನ್ನ ಮನಸ್ಸಿನಲ್ಲಿ ರಘುವಿನ ನಿಜ ಸ್ವರೂಪವನ್ನು ಹಾಗೆ ಅಕ್ಕನ ಸಾವಿಗೆ ಕಾರಣ ತಿಳಿದುಕೊಳ್ಳಬೇಕು ಎಂದು ದೃಢ ನಿರ್ಧಾರವನ್ನು ತೆಗೆದುಕೊಂಡೆ. ಸ್ವಲ್ಪ ಹೊತ್ತಿಗೆ ನಮ್ಮ ತಂದೆ ತಾಯಿ ಹೊರಟು ಹೋದರು. ನಾನು ರಘುವನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದೇನೆ. ರಘು ಆರೋಗ್ಯವಾಗಿಯೇ ಇದ್ದಾನೆ. ಆತನಿಗೆ ಯಾವ ಪ್ರಾಬ್ಲಮ್ ಇಲ್ಲ. ಮೊದಲ ರಾತ್ರಿ ಆತನು ನನ್ನ ಜೊತೆ ಜಗಳ ಮಾಡುತ್ತಾನೇನೋ ಅಂದುಕೊಂಡೆ. ಆದರೆ ಮೊದಲ ರಾತ್ರಿಯ ಆತನು ತೋರಿಸಿದ ಪ್ರೀತಿಗೆ ನಾನು ಆಶ್ಚರ್ಯಪಟ್ಟೆ. ಆದರೆ ಇದು ಕೇವಲ ನಾಟಕ. ಆತ ನನ್ನ ಅನುಮಾನವನ್ನು ಕಳೆಯುವುದಕ್ಕೆ ಹೀಗೆ ಪ್ರವರ್ತಿಸುತ್ತಿದ್ದಾನೆ. ಅದಕ್ಕೆ ನಾನು ಆತನ ಮೇಲೆ ಎಂತಹುದೇ ನಂಬಿಕೆ ಇಟ್ಟುಕೊಳ್ಳಲಿಲ್ಲ. ನನಗೆ ನಮ್ಮ ಅಕ್ಕ ಅಳುತ್ತಿದ್ದ ಕಣ್ಣುಗಳೇ ನೆನಪಾಗುತ್ತಿದ್ದಾವೆ. ರಘು ಹತ್ತಿರ ತುಂಬ ಹಣ ಇದೆ. ಲಕ್ಷಗಟ್ಟಲೆ ಸಂಪಾದಿಸುತ್ತಿದ್ದನು. ಆದರೂ ಸಹ ನಮ್ಮ ಅಕ್ಕ ಹಳೆಯ ಬಟ್ಟೆಗಳು, ಹರಿದು ಹೋಗಿರುವ ಬಟ್ಟೆಗಳು ಹಾಕಿಕೊಳ್ಳುತ್ತಿದ್ದಳು. ಆಕೆಯ ಮುಖದಲ್ಲಿ ಯಾವಾಗಲೂ ನೋವು ಕಾಣಿಸುತ್ತಿತ್ತು. ಅಮೂಲ್ಯ ಹುಟ್ಟಿದ ನಂತರ ನಮ್ಮ ಅಕ್ಕನನ್ನು ಒಬ್ಬ ಕೆಲಸದವಳಂತೆ ಮಾಡಿ ಕಳುಹಿಸಿದ್ದಾನೆ ರಘು. ನಾನು ಯಾವಾಗ ಮನೆಗೆ ಬಂದರೂ ಸಹ ಆಕೆಯ ಜೊತೆಯೇ ಇರುತ್ತಿದ್ದೆ. ನಮ್ಮ ಅಕ್ಕ ಯಾವಾಗಲೂ ನಿರುತ್ಸಾಹವಾಗಿ ಬಾಧೆಯಿಂದ ಇರುತ್ತಿದ್ದಳು. ನಾನು ಅಮೂಲ್ಯವನ್ನು ನೋಡಿಕೊಳ್ಳುವುದು ಹಾಗೆ ಮನೆಯ ಕೆಲಸವನ್ನು ಮಾಡಿಕೊಳ್ಳುತ್ತಿದ್ದೆ. ಅಮೂಲ್ಯ ಈಗ ನಾರ್ಮಲ್ ಆಗಿ ಹೋದಳು. ಅಮೂಲ್ಯ ಯಾವಾಗಲೂ ನನ್ನ ಸುತ್ತೇ ತಿರುಗುತ್ತಿದ್ದಳು. ನಾನು ಹೇಳಿದಂತೆ ಕೇಳುತ್ತಿದ್ದಳು. ನನಗೆ ರಘುಗೆ ಮದುವೆಯಾಗಿ ಒಂದು ತಿಂಗಳು ಕಳೆದು ಹೋಯಿತು. ನನಗೆ ಯಾಕೋ ರಘು ನನ್ನನ್ನು ಪ್ರತಿ ನಿಮಿಷನೂ ನೋಡುತ್ತಿದ್ದ ಹಾಗೆ ಅನಿಸುತ್ತಿತ್ತು. ನನಗೆ ತುಂಬ ಬೇಸರ ಆಗುತ್ತಿತ್ತು. ಒಂದು ದಿನ ನನಗೆ ತುಂಬ ಬೇಜಾರಾಗಿ, ನೀವು ನನ್ನನ್ನು ಯಾಕೆ ಅದೇ ಕೆಲಸಕ್ಕೆ ನೋಡುತ್ತಾ ಇದ್ದೀರಾ? ರಘು ಕೊಟ್ಟ ಉತ್ತರ ಕೇಳಿ ನನಗೆ ತಲೆ ತಿರುಗಿತು. ರಘು ಏನು ಹೇಳಿದನೆಂದರೆ, ನೀನು ಮಾಮೂಲಿಯಾಗಿಯೇ ಹೀಗೆ ಇರುತ್ತೀಯಾ, ಇಲ್ಲದಿದ್ದರೆ ನೀನೂ ಸಹ ನಿಮ್ಮ ಅಕ್ಕನ ಹಾಗೆ ಬದಲಾಗುತ್ತೀಯಾ?
ಆತನ ಮಾತುಗಳು ಕೇಳಿ ನಾನು ಆಶ್ಚರ್ಯಪಟ್ಟೆ. ನನ್ನ ಮನಸ್ಸು ಆತನ ನಿಜ ಸ್ವರೂಪವನ್ನು ನೋಡಬೇಕೆಂದು ಆತುರ ಪಡುತ್ತಿದೆ. ರಘುಗೆ ಸಹ ನನ್ನ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಳ್ಳಬೇಕೆಂದು ಅಂದುಕೊಳ್ಳುತ್ತಿದ್ದಂತಿದ್ದಾನೆ. ಆದರೂ ರಘುಗೆ ಯಾಕೆ ಹಾಗೆ ಅನಿಸಿತು, ನನ್ನಲ್ಲಿ ನಾನು ಬಚ್ಚಿಟ್ಟುಕೊಂಡಿದ್ದೇನೆ ಎಂದು. ಇನ್ನೊಂದು ಮಾತು ಹೇಳಿದನು, ನಾನು ನಮ್ಮ ಅಕ್ಕನ ತರಹ ಆಗುತ್ತೇನೆ ಎಂದು. ನಮ್ಮ ಅಕ್ಕ ಹೇಗಿದ್ದಳು, ಹೇಗೆ ಬದಲಾಗಿದ್ದಾಳೆ? ಆತನ ಮಾತುಗಳಿಂದ ನನ್ನಲ್ಲಿ ಆಲೋಚನೆಗಳು ಶುರುವಾದವು. ಕಾಲ ಕಳೆಯುತ್ತಿದ್ದ ಹಾಗೆ ನನ್ನಲ್ಲಿ ಅಯೋಮಯ ಬೆಳೆದು ಹೋಯಿತು. ರಘುವಿನಲ್ಲಿ ನನಗೆ ತಪ್ಪನ್ನು ಎತ್ತಿ ತೋರಿಸುವುದಕ್ಕೆ ಯಾವ ಲೋಪಗಳು ಕಾಣಿಸುತ್ತಿಲ್ಲ. ಒಂದು ದಿನ ಅಮೂಲ್ಯಗೆ ಜ್ವರ ಬಂದಿತ್ತು. ಜ್ವರದಿಂದ ನಡುಗುತ್ತಿದ್ದಾಳೆ. ಆ ಸಮಯದಲ್ಲಿ ರಘು ಮನೆಯಲ್ಲಿ ಇಲ್ಲ. ನಾನು ತುಂಬ ಗಾಬರಿಯಿಂದ ಇದ್ದೇನೆ. ದಿನ ಪೂರ್ತಿ ಅಮೂಲ್ಯಗೆ ಏನೋ ಒಂದು ತಿನ್ನಿಸುತ್ತಾ ಕುಡಿಸುತ್ತಾ ಕಳೆದೆ. ಆದರೂ ಅವಳು ಹಠವಾದಿಯಂತೆ ತಯಾರಾಗಿದ್ದಾಳೆ. ಸರಿಯಾಗಿ ತಿನ್ನುತ್ತಿರಲಿಲ್ಲ, ಕುಡಿಯುತ್ತಿರಲಿಲ್ಲ. ತುಂಬ ಸುಸ್ತಾಗಿ ಸಾಯಂಕಾಲ ಮಲಗಿಕೊಂಡಳು. ನಾನು ಅಮೂಲ್ಯಗೋಸ್ಕರ ಸೂಪ್ ರೆಡಿ ಮಾಡೋಣ ಎಂದು ನಾನು ಕಿಚನ್ ಒಳಗಡೆ ಹೋದೆ. ಸ್ವಲ್ಪ ಹೊತ್ತಿನ ನಂತರ ಹೊರಗಡೆ ಬಂದು ನೋಡುವಷ್ಟರಲ್ಲಿ ಅಮೂಲ್ಯ ಮಾಯವಾಗಿದ್ದಾಳೆ ಎಂದು ನಾನು ತುಂಬ ಗಾಬರಿ ಪಡುತ್ತಿದ್ದರೆ, ಕೆಲಸದವನು ಬಂದು, ಅಮ್ಮ, ಯಜಮಾನರು ಅಮೂಲ್ಯ ಅನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದರು ಎಂದು ಹೇಳಿದನು. ನನಗೆ ಅರ್ಥವಾಯಿತು, ರಘು ಬಂದು ಯಾವಾಗಿನಂತೆ ಅಮೂಲ್ಯ ಹತ್ತಿರಕ್ಕೆ ಹೋಗಿ ಮಗುವಿನ ಪರಿಸ್ಥಿತಿ ನೋಡಿ ತಕ್ಷಣ ಹಾಸ್ಪಿಟಲ್ಗೆ ಹೋಗಿದ್ದಾರೆ ಎಂದು. ನಾನು ರಾತ್ರಿಗೆ ಅಡಿಗೆ ಮಾಡಿ ಅವರಿಬ್ಬರಿಗೋಸ್ಕರ ಕಾಯುತ್ತಾ ಇದ್ದೇನೆ. ರಾತ್ರಿ ಅಮೂಲ್ಯ ಪರಿಸ್ಥಿತಿ ಸ್ವಲ್ಪ ಸುಧಾರಿಸಿದ ನಂತರ ರಘು ಅಮೂಲ್ಯವನ್ನು ಮನೆಗೆ ಕರೆದುಕೊಂಡು ಬಂದನು. ನನ್ನನ್ನು ನೋಡಿ, ನಿನ್ನ ಪ್ರತಿಯೊಂದು ಅವಸರವನ್ನು ನಾನು ತೀರಿಸುತ್ತಿದ್ದೇನೆ. ನೀನು ಏನು ಕೇಳಿದರೂ ಮರುಕ್ಷಣ ನಿನ್ನ ಮುಂದೆ ಇಡುತ್ತಿದ್ದೇನೆ. ನಾನು ಕೈಗಳನ್ನು ಜೋಡಿಸಿ ಹೇಳುತ್ತಿದ್ದೇನೆ, ಎಂತಹುದೇ ಪರಿಸ್ಥಿತಿಯಲ್ಲಾಗಲಿ ಅಮೂಲ್ಯ ವಿಷಯದಲ್ಲಿ ನಿರ್ಲಕ್ಷ್ಯವಾಗಿ ಇರಬೇಡ. ಈ ಮಾತನ್ನು ನಾನು ಭರಿಸಲಾಗಲಿಲ್ಲ. ರಘುವಿನ ಮಾತುಗಳು ಕೇಳಿ ನಾನು ಆಶ್ಚರ್ಯಪಟ್ಟೆ. ನಾನು ಆತನ ಮೇಲೆ ಇರುವ ಕೋಪವನ್ನು ಒಂದೇ ಸರಿ ತೋರಿಸಿದೆ. ಅಮೂಲ್ಯ ಮೇಲೆ ಅಷ್ಟು ಪ್ರೀತಿ ಇದ್ದರೆ ಅವಳಿಂದ ತಾಯಿಯನ್ನು ಯಾಕೆ ದೂರ ಮಾಡಿದೆ ಎಂದು ಕೇಳಿಬಿಟ್ಟೆ. ನನ್ನ ಮಾತುಗಳಿಗೆ ರಘು ನನಗೇನು ಉತ್ತರ ಕೊಡದೆ ರೂಮಿನಿಂದ ಹೊರಟು ಹೋದನು. ನಾನು ಅಮೂಲ್ಯಗೆ ಸೂಪ್ ಕುಡಿಸಿ ನಂತರ ಅಮೂಲ್ಯ ಅನ್ನು ನನ್ನ ಮಡಿಲಲ್ಲಿ ಮಲಗಿಸಿಕೊಂಡು ನಿದ್ದೆ ಮಾಡಿಸುತ್ತಿದ್ದೇನೆ. ನನ್ನ ಮನಸ್ಸಿನೊಳಗಡೆ ಕೊರೆಯುತ್ತಿದೆ. ನನಗೆ ನಮ್ಮ ಅಕ್ಕ ನೆನಪಾಗುತ್ತಿದ್ದಾಳೆ. ಯಾವಾಗಲೂ ಮಗುವಿನ ಜೊತೆ ಇರುತ್ತಿದ್ದಳು. ಆದರೆ ಯಾಕೋ ಗೊತ್ತಿಲ್ಲ, ಅಮೂಲ್ಯ ಮಾತ್ರ ಅಕ್ಕನಿಗೆ ದೂರವಾಗಿ ಇರುತ್ತಿದ್ದಳು. ನನಗೆ ಈ ದಿನ ಅರ್ಥವಾಗುತ್ತಿದೆ ಹಾಗೆ ಯಾಕೆ ಇರುತ್ತಿದ್ದಳು. ಯಾಕೆಂದರೆ ಅವಳ ತಂದೆ ಅವಳ ಮನಸ್ಸಿನಲ್ಲಿ ದ್ವೇಷವನ್ನು ಬೆಳೆಸುತ್ತಿದ್ದನು. ಆತನ ಕರ್ತವ್ಯ ಪೂರ್ತಿ ಮಾಡಿ ಆತನಿಗೆ ಮಾತ್ರನೇ ಮಗಳ ಮೇಲೆ ಜವಾಬ್ದಾರಿ ಇದ್ದಂತೆ ಇನ್ಯಾರಿಗೂ ಇಲ್ಲದಂತೆ ನಟಿಸುತ್ತಿದ್ದನು.
ಅಮೂಲ್ಯ ಮಾನಸಿಕವಾಗಿ ತುಂಬ ಕುಗ್ಗಿ ಹೋದಂತೆ ಕಾಣಿಸುತ್ತಿದ್ದಳು. ನಾನು ದಿನಪೂರ್ತಿ ಅಮೂಲ್ಯ ಜೊತೆಯೇ ಇರುತ್ತಿದ್ದೆ. ಆದರೂ ಸಹ ರಘು ನಾನು ಅಮೂಲ್ಯ ಅನ್ನು ಹಿಡಿಸಿಕೊಳ್ಳುತ್ತಿಲ್ಲವೆಂದು ಹೇಳಿದನು. ಆತನು ಮಾತ್ರನೇ ಹಿಡಿಸಿಕೊಳ್ಳುತ್ತಿದ್ದಾನೆ ಎಂದು ಹೇಳುತ್ತಿದ್ದಾನೆ. ನನಗೆ ರಘು ನಿಜ ಸ್ವರೂಪ ಗೊತ್ತು. ಆತನೇ ಅಮೂಲ್ಯನಿಂದ ಅವರ ಅಮ್ಮನನ್ನು ದೂರ ಮಾಡಿದ್ದಾನೆಂದು. ನಾನು ನನ್ನ ಕೋಪವನ್ನು, ದ್ವೇಷವನ್ನು ಕೇವಲ ರಘು ಮೇಲೆ ಮಾತ್ರನೇ ತೋರಿಸಬೇಕು ಅಂದುಕೊಂಡೆ. ನಾನು ಆತನ ಊಟದ ವ್ಯವಸ್ಥೆ ಎಲ್ಲ ನೋಡಿಕೊಳ್ಳುತ್ತಿದ್ದೆ. ಆದರೆ ನಾನು ಆತನ ರೂಮಿನೊಳಗಡೆ ಮಾತ್ರ ಹೋಗುತ್ತಿರಲಿಲ್ಲ. ಒಂದು ದಿನ ರಘು ನನ್ನ ಹತ್ತಿರಕ್ಕೆ ಬಂದು ನಿನ್ನನ್ನು ಹೊರಗಡೆ ಕರೆದುಕೊಂಡು ಹೋಗಬೇಕೆಂದು ಅಂದುಕೊಳ್ಳುತ್ತಿದ್ದೇನೆ ಅಂದನು. ನಾನು ಆತನನ್ನು ಅನುಮಾನದಿಂದ ನೋಡಿದೆ. ನನ್ನನ್ನು ರೆಡಿಯಾಗು ಎಂದು ಹೇಳಿ ಅಮೂಲ್ಯ ಹತ್ತಿರಕ್ಕೆ ಹೊರಟು ಹೋದನು. ನಾನು ರೆಡಿಯಾಗುತ್ತಿದ್ದ ಹಾಗೆ ಅಮೂಲ್ಯ ನನ್ನ ಕತ್ತಿನ ಸುತ್ತ ಕೈಗಳನ್ನು ಹಾಕಿ, ಅಮ್ಮ ನೀವು ಎಲ್ಲಿಗೆ ಹೋಗುತ್ತಿದ್ದೀರಾ ಅಂದಳು. ಅದಕ್ಕೆ ರಘು ಕೊಟ್ಟ ಉತ್ತರ ಕೇಳಿ ನನ್ನ ಹೃದಯ ಒಂದು ಕ್ಷಣ ನಿಂತು ಹೋದಂತೆ ಅನಿಸಿತು. ಅಮೂಲ್ಯ, ನನ್ನ ಹತ್ತಿರಕ್ಕೆ ಬಾ, ನಿನ್ನನ್ನು ಅಜ್ಜಿ ಹತ್ತಿರ ಬಿಟ್ಟು ಬರುತ್ತೇನೆ. ಅಮ್ಮನನ್ನು ಡಾಕ್ಟರ್ ಹತ್ತಿರಕ್ಕೆ ಕರೆದುಕೊಂಡು ಹೋಗಬೇಕು. ಯಾಕೆಂದರೆ ಅಮ್ಮನ ಆರೋಗ್ಯ ಚೆನ್ನಾಗಿಲ್ಲ ಎಂದು ಅಂದನು. ಇದನ್ನು ಕೇಳಿ ನನ್ನ ಬಾಯಿಂದ ಮಾತು ಹೊರಬರಲಿಲ್ಲ. ಅಮೂಲ್ಯ ಅಲ್ಲಿಂದ ಹೋದ ನಂತರ ನಾನು ರಘುಗೆ ಹೇಳಿದೆ, ನನ್ನ ಆರೋಗ್ಯ ಚೆನ್ನಾಗಿಯೇ ಇದೆ, ಡಾಕ್ಟರ್ ಹತ್ತಿರಕ್ಕೆ ಯಾಕೆ ಕರೆದುಕೊಂಡು ಹೋಗುತ್ತಿದ್ದೀರಾ ಅಂದೆನು. ನಾನು ಕೇವಲ ತಮಾಷೆಗಾಗಿ ಹೇಳಿದೆ. ಪ್ರಸ್ತುತ ನಾವು ಹೋಗುವ ಹತ್ತಿರಕ್ಕೆ ಚಿಕ್ಕ ಮಕ್ಕಳು ಬರಲಾಗುವುದಿಲ್ಲ ಎಂದು ಹೇಳಿ ಅಮೂಲ್ಯ ಅನ್ನು ಅವರ ಅಜ್ಜಿಯ ಹತ್ತಿರ ಬಿಡುವುದಕ್ಕೆ ಹೋದನು ರಘು. ನಾನು ಭಯಭಯದಿಂದ ನಿಂತುಕೊಂಡು ಇದ್ದೇನೆ. ನನಗೆ ಚೆನ್ನಾಗಿ ನೆನಪಿದೆ, ಆ ದಿನ ಸಹ ಅಕ್ಕನನ್ನು ಒಂಟರಿಯಾಗಿ ಕರೆದುಕೊಂಡು ಹೋದನು, ಸಾಯಿಸಿಬಿಟ್ಟನು. ನನ್ನ ಗಂಡ ನನ್ನನ್ನು ಬಲವಂತವಾಗಿ ಕಾರಿನಲ್ಲಿ ಕುಳಿಸಿಕೊಂಡು ಕರೆದುಕೊಂಡು ಹೋದರು. ಒಂದು ವೇಳೆ ಆತನು ನನ್ನನ್ನು ಸಾಯಿಸುವುದಕ್ಕೆ ಪ್ರಯತ್ನಿಸಿದರೆ ನಾನು ಸಾಯಿಸಬೇಡಿ ಎಂದು ಕೇಳಿಕೊಳ್ಳಬಾರದು ಅಂದುಕೊಂಡೆ. ಅಷ್ಟೇ ಅಲ್ಲದೆ ಆತನ ಜೊತೆ ಜಗಳ ಸಹ ಮಾಡುತ್ತೇನೆ. ನಮ್ಮ ಅಕ್ಕನ ಸಾವಿಗೆ ಪ್ರತೀಕಾರ ತೀರಿಸಿಕೊಳ್ಳುತ್ತೇನೆ. ನನ್ನ ರಕ್ತ ಕುದಿಯುತ್ತಿದೆ. ನನ್ನ ಗಂಡ ನನ್ನನ್ನು ಬೆಟ್ಟಗುಡ್ಡಗಳ ಪ್ರದೇಶಕ್ಕೆ ಕರೆದುಕೊಂಡು ಹೋದನು. ಆತನು ನನ್ನಿಂದ ಬೇಸರಗೊಂಡು ನನ್ನನ್ನು ಸಾಯಿಸಬೇಕೆಂದು ತೀರ್ಮಾನಿಸಿಕೊಂಡಿದ್ದಾನೆ. ಅದಕ್ಕೆ ಈ ಕಡೆ ಕರೆದುಕೊಂಡು ಹೋಗುತ್ತಿದ್ದಾನೆ. ಹೇಗೆ ನಮ್ಮ ಅಕ್ಕನನ್ನು ಸಾಯಿಸಿದನೋ ಹಾಗೆ ಅಂದುಕೊಂಡೆ. ಒಂದು ಕಡೆ ಕಾರು ನಿಲ್ಲಿಸಿದನು. ನನ್ನನ್ನು ಕೆಳಕ್ಕೆ ಇಳಿ ಅಂದರು. ನಾನು ಕಾರಿನಿಂದ ಕೆಳಗೆ ಇಳಿದೆ. ಮುಂದೆ ಎದುರಾಗುವ ಪರಿಸ್ಥಿತಿಗಳನ್ನು ಎದುರಿಕೊಳ್ಳುವುದಕ್ಕೆ ಸಿದ್ಧವಾಗಿದ್ದೇನೆ. ಆತ ನನ್ನನ್ನು ಒಂದು ಮಣ್ಣಿನ ರೋಡಿನಲ್ಲಿ ಕರೆದುಕೊಂಡು ಹೋಗುತ್ತಿದ್ದಾರೆ. ನಾನು ಭಯಪಡುತ್ತಾ ಆತನ ಹಿಂದೆಯೇ ಹೋಗುತ್ತಿದ್ದೇನೆ. ಆತ ಒಂದು ಚಿಕ್ಕ ಮನೆ ಹತ್ತಿರ ನಿಂತುಕೊಂಡು ಡೋರ್ ತಟ್ಟಿದರು. ನಾನು ಹಾಗೆ ನನ್ನ ಗಂಡನನ್ನು ನೋಡುತ್ತಾ ಇದ್ದೇನೆ. ಈತನು ಏನು ಮಾಡುತ್ತಿದ್ದಾನೆ ಎಂದು ಆಲೋಚಿಸುತ್ತಿದ್ದೇನೆ. ಆ ಮನೆಯಿಂದ ಒಬ್ಬ ಹುಡುಗ ಹೊರಗಡೆ ಬಂದನು.
ಆತನು ನನ್ನ ಗಂಡನನ್ನು ನೋಡಿ ಕಳವಳಗೊಂಡನು. ನನ್ನ ಗಂಡ ಆತನನ್ನು ನೋಡಿ ನೋಡದಂತೆ ಗಟ್ಟಿಯಾಗಿ ನನ್ನ ಕೈಯನ್ನು ಹಿಡಿದುಕೊಂಡು ಆ ಮನೆಯೊಳಗಡೆ ಕರೆದುಕೊಂಡು ಹೋದನು. ಆ ಮನೆಯಲ್ಲಿ ಎದುರುಗಡೆ ಮಂಚದ ಮೇಲೆ ಒಬ್ಬ ಮಹಿಳೆ ಬೆನ್ನು ತೋರಿಸುತ್ತಾ ಮಲಗಿಕೊಂಡು ಇದ್ದಾಳೆ. ನಾವು ಬಂದ ಶಬ್ದಕ್ಕೆ ಆಕೆ ತಿರುಗಿ ನೋಡಿದಳು. ಆಕೆಯನ್ನು ನೋಡಿದ ತಕ್ಷಣ ನನಗೆ ತಲೆಯ ಮೇಲೆ ಸಿಡಿಲು ಬಡಿದಂತಾಯಿತು. ಅಲ್ಲಿ ಇರುವುದು ಬೇರೆ ಯಾರೂ ಅಲ್ಲ, ನಮ್ಮ ಅಕ್ಕ. ನನ್ನನ್ನು ನೋಡಿ ಅಕ್ಕ ಗಾಬರಿ ಬಿದ್ದಳು. ಆನಂತರ ರಘು ನನಗೆ ಹೇಳಿದ ಸತ್ಯ ಕೇಳಿ ನನ್ನ ಕಾಲುಗಳ ಕೆಳಗಡೆ ಭೂಕಂಪ ಆದಂತೆ ಆಯಿತು. ನಾನು ನಂಬಲಾಗಲಿಲ್ಲ. ನನ್ನ ಗಂಡ ಏನೆಂದು ಹೇಳಿದನೆಂದರೆ, ಈ ಹುಡುಗನ ಹೆಸರು ವಿಜಯ್. ಈತನು ನಮ್ಮ ಮನೆಯಲ್ಲಿ ಕೆಲಸದವನು. ಸ್ವಲ್ಪ ಸಮಯದ ನಂತರ ನನಗೆ ಒಂದು ಭಯಂಕರವಾದ ವಿಷಯ ತಿಳಿಯಿತು. ಅದೇನೆಂದರೆ ಇವರಿಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದಾರೆ ಎಂದು. ನಿಮ್ಮ ಅಕ್ಕ ನನಗೆ ಮೋಸ ಮಾಡಿದಳು. ಇವರಿಬ್ಬರು ನನ್ನ ಹಿಂದೆಯೇ ಇದ್ದು ನನಗೆ ಮೋಸ ಮಾಡುತ್ತಾ ಸಲುಗೆಯಿಂದ ಇರುತ್ತಿದ್ದಾರೆ. ಅವರಿಬ್ಬರು ಮದುವೆ ಮಾಡಿಕೊಳ್ಳಬೇಕು ಅಂದುಕೊಳ್ಳುತ್ತಿದ್ದರು. ಅವನ ಮಾಯೆಯಲ್ಲಿ ಬಿದ್ದು ನಿಮ್ಮ ಅಕ್ಕ ಅಮೂಲ್ಯ ಅನ್ನು ಸಹ ದೂರ ಇಟ್ಟಿದ್ದಳು. ಮಗುವನ್ನು ಅಸಲು ಇರಿಸಿಕೊಳ್ಳುತ್ತಿರಲಿಲ್ಲ. ಚಿಕ್ಕ ಚಿಕ್ಕ ವಿಷಯಗಳಿಗೂ ಮಗುವನ್ನು ಬೈಯುವುದು, ಹೊಡೆಯುವುದು ಆಕೆಗೆ ಅಭ್ಯಾಸವಾಗಿ ಬದಲಾಗಿದೆ. ಅಮೂಲ್ಯಗೆ ತಾಯಿ ಪ್ರೀತಿ ಸಿಗದೆ ಆಕೆಯ ಮೇಲೆ ಕೋಪದಿಂದ ದೂರ ದೂರವಾಗಿ ಇರುತ್ತಿದ್ದಳು. ನಿಮ್ಮ ಅಕ್ಕ ನನಗೋಸ್ಕರ ರೆಡಿ ಸಹ ಆಗುತ್ತಿರಲಿಲ್ಲ. ಏನೋ ಕಳೆದುಕೊಂಡಂತೆ ಇರುತ್ತಿದ್ದಳು. ನಿಮ್ಮ ಮೇಲೆ ನನಗೆ ಪ್ರೀತಿ ಇಲ್ಲ, ನಿನಗೋಸ್ಕರ ಯಾಕೆ ರೆಡಿಯಾಗಬೇಕು ಎಂದು ಹೇಳುತ್ತಿದ್ದಳು. ನನಗೆ ವಿಚ್ಛೇದನೆ ಕೊಟ್ಟು ಬಿಡಿ, ನಾನು ವಿಜಯನ್ನು ಮದುವೆ ಮಾಡಿಕೊಳ್ಳುತ್ತೇನೆ ಅಂದಳು. ನಾನು ಆಕೆಗೆ ತುಂಬ ಹೇಳಿ ನೋಡಿದೆ. ನಮಗೆ ಒಬ್ಬ ಮಗಳು ಇದ್ದಾಳೆ, ಅವಳ ಬಗ್ಗೆಯಾದರೂ ಆಲೋಚಿಸು. ಅವಳು ನೀನು ಇಲ್ಲದೆ ಹೇಗೆ ಇರುತ್ತಾಳೆ? ರಘು ಅವಳು ನಿನಗೂ ಸಹ ಮಗಳೇ, ಅವಳ ಜವಾಬ್ದಾರಿಯನ್ನು ನೀನೇ ತೆಗೆದುಕೋ. ನನ್ನ ಜೀವನ ನನಗೆ ಇಷ್ಟ ಬಂದಂತೆ ಬದುಕಲು ಬಿಡಿ. ನಾನು ಅಮೂಲ್ಯಗೋಸ್ಕರ ನಿಮ್ಮ ಅಕ್ಕನನ್ನು ಒಳ್ಳೆಯ ದಾರಿಯಲ್ಲಿ ಕರೆದುಕೊಂಡು ಬರೋಣ ಅಂದುಕೊಂಡೆ. ಆದರೆ ನಿಮ್ಮ ಅಕ್ಕ ಒಂದು ಪ್ರತಿಜ್ಞೆ ಮಾಡಿಕೊಂಡು ಇದ್ದಾಳೆ, ನನ್ನ ಹತ್ತಿರ ವಿಚ್ಛೇದನೆ ತೆಗೆದುಕೊಂಡು ವಿಜಯನ್ನು ಮದುವೆ ಮಾಡಿಕೊಳ್ಳಬೇಕೆಂದು. ಒಂದು ದಿನ ನಾನು ಮನೆಗೆ ಬಂದಾಗ ನಿಮ್ಮ ಅಕ್ಕ ಅಮೂಲ್ಯ ಅನ್ನು ಜೋರಾಗಿ ಹೊಡೆಯುತ್ತಿದ್ದಾಳೆ. ನನಗೆ ತುಂಬ ಕೋಪ ಬಂದಿತು. ಆ ಕೋಪದಿಂದ ನಿಮ್ಮ ಅಕ್ಕನನ್ನು ಹೊಡೆದೆ. ಆನಂತರ ನಾನು ಆಕೆಯ ಹತ್ತಿರ ಕ್ಷಮಾಪಣೆಗಳು ಸಹ ಕೋರಿದೆ. ಆದರೂ ಒಂದು ದಿನ ನನಗೆ ನಿಮ್ಮ ಅಕ್ಕನ ಮೇಲೆ ಪೂರ್ತಿಯಾಗಿ ದ್ವೇಷ ಹುಟ್ಟಿತು. ನಾನು ಆಫೀಸ್ನಿಂದ ಬರುವಷ್ಟರಲ್ಲಿ ನಿಮ್ಮ ಅಕ್ಕ ವಿಜಯ್ ಮಡಿಲಲ್ಲಿ ಇದ್ದಾಳೆ. ಯಾವ ಗಂಡನಿಗಾದರೂ ಸರಿ ಇಂತಹ ಪರಿಸ್ಥಿತಿ ಎದುರಾಗಬಾರದು. ಅಂತಹ ಪರಿಸ್ಥಿತಿಯನ್ನು ನಾನು ಎದುರಿಕೊಂಡೆ. ಆ ಸ್ಥಿತಿಯಲ್ಲಿ ನಿಮ್ಮ ಅಕ್ಕನನ್ನು ನೋಡಿ ನನ್ನ ಕಣ್ಣುಗಳು ಮುಚ್ಚಿಕೊಳ್ಳಬೇಕಾಗಿ ಬಂದಿತು. ನಾನು ಈ ವಿಷಯ ನಿಮ್ಮ ತಂದೆ ತಾಯಿಗೆ ಸಹ ಹೇಳಿದೆ. ಅಂತಹ ಮಗಳು ಬದುಕಿದ್ದರೂ ಸಹ ಸತ್ತಿರುವವರಿಗೆ ಸಮಾನ. ನೀವು ಏನು ಮಾಡಬೇಕು ಅಂದುಕೊಂಡರೆ ಅದು ಮಾಡಿ ಅಂದರು.
ನಾನು ನಿಮ್ಮ ಅಕ್ಕನಿಗೆ ಎಲ್ಲ ತರಹ ಹೇಳಿ ನೋಡಿದೆ, ಆದರೂ ಆಕೆ ನನ್ನ ಜೊತೆ ಇರುವುದಕ್ಕೆ ಸಿದ್ಧವಾಗಿ ಇಲ್ಲ. ಇಂತಹ ಹೆಂಡತಿಯನ್ನು ಇಟ್ಟುಕೊಂಡು ನಾನು ಮಾತ್ರ ಏನು ಮಾಡಬೇಕು? ಆಕೆಗೆ ವಿಚ್ಛೇದನೆ ಕೊಟ್ಟು ತನ್ನ ಪ್ರಿಯಕರನ ಜೊತೆ ಕಳುಹಿಸಿಬಿಟ್ಟೆ. ಆಕೆ ತೀರಿಕೊಂಡಿದ್ದಾಳೆ ಅನ್ನುವ ವಿಷಯವನ್ನು ಎಲ್ಲರಿಗೂ ಹೇಳಿದ್ದೂ ಆಗಿದೆ. ಸತ್ಯ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿಗೆ ಸಹ ಗೊತ್ತು. ಅದಕ್ಕೆ ಅವರು ನಿನ್ನ ಜೊತೆ ನನ್ನ ಮದುವೆ ಮಾಡಿದರು. ನಾನು ನಡೆದಿದ್ದು ಕೇಳಿ ಒಂದು ಸರಿ ನಮ್ಮ ಅಕ್ಕನ ಕಡೆಗೆ ನೋಡುವಷ್ಟರಲ್ಲಿ ಆಕೆ ಒಬ್ಬ ಅಪರಾಧಿಯಂತೆ ನಾಚಿಕೆಯಿಂದ ತಲೆ ತಗ್ಗಿಸಿಕೊಂಡು ಇದ್ದಾಳೆ. ನಾನು ಆಕೆಯ ಬಗ್ಗೆ ಆಲೋಚಿಸಿ ಬಾಧೆಪಟ್ಟು ಕಣ್ಣೀರು ಸುರಿಸಿದ್ದಕ್ಕೆ ಆಕೆಯ ಮೇಲೆ ತುಂಬ ಅಸಹ್ಯವಾಯಿತು. ನನ್ನ ಮೇಲೆ ನನಗೆ ನಾಚಿಕೆಯಾಯಿತು. ನಮ್ಮ ಅಕ್ಕ ತನ್ನ ಗಂಡನ ಜೊತೆ ವಿಚ್ಛೇದನೆ ತೆಗೆದುಕೊಳ್ಳುವುದಕ್ಕೆ ನನ್ನ ಹತ್ತಿರ ಇಷ್ಟು ಸುಳ್ಳು ಹೇಳಿದ್ದಾಳೆ. ನನ್ನ ಗಂಡನ ಮರ್ಯಾದೆ ತೆಗೆದಿದ್ದಾಳೆ. ನಾನು ನಮ್ಮ ಅಕ್ಕನಿಗೋಸ್ಕರ ನನ್ನ ಗಂಡನನ್ನು ಸಾಯಿಸುವುದಕ್ಕೆ ಸಿದ್ಧವಾಗಿದೆ. ನಾನು ಕಣ್ಣುಗಳು ದೊಡ್ಡವಾಗಿ ಮಾಡಿಕೊಂಡು ಒಳ್ಳೆಯ ವ್ಯಕ್ತಿತ್ವ ಇರುವ ನನ್ನ ಗಂಡನನ್ನು ನೋಡಿದೆ. ಈ ವ್ಯಕ್ತಿ ಇಷ್ಟು ಕಾಲ ನಮ್ಮ ಅಕ್ಕನ ನಿಜ ಸ್ವರೂಪವನ್ನು ಈ ಪ್ರಪಂಚಕ್ಕೆ ಹೇಳಲಿಲ್ಲ. ಒಂದು ವೇಳೆ ಆತನು ಈ ನಿಜ ಹೇಳಿದರೆ ನಮ್ಮ ತಂದೆ ತಾಯಿಯ ಮರ್ಯಾದೆ ನೀರು ಪಾಲು ಆಗುತ್ತಿತ್ತು. ಆತ ನನಗೂ ಸಹ ಎಷ್ಟೋ ಪ್ರೀತಿ ಗೌರವ ಕೊಟ್ಟರು. ಈ ದಿನ ನೀನು ನನ್ನ ದೃಷ್ಟಿಯಲ್ಲಿ ನಿಜವಾಗಿಯೂ ಸತ್ತು ಹೋಗಿದ್ದೀಯ. ಆಕೆ ನನ್ನ ಹತ್ತಿರ ಹಾಗೆ ನನ್ನ ಗಂಡನ ಹತ್ತಿರ ಕ್ಷಮಾಪಣೆಗಳು ಕೇಳಿಕೊಳ್ಳುತ್ತಿದ್ದಾಳೆ. ನಾವು ಆಕೆಗೆ ಏನೂ ಉತ್ತರ ಹೇಳದೆ ಮನೆಗೆ ಬಂದು ಬಿಟ್ಟೆವು. ನಾನು ಬರುವ ದಾರಿಯಲ್ಲಿ ನಿಮ್ಮನ್ನು ನಮ್ಮ ಅಕ್ಕನನ್ನು ಸಾಯಿಸಿದ ಕೊಲೆಗಾರನೆಂದು ಇಷ್ಟು ದಿನ ಭಾವಿಸಿದೆ. ನನ್ನನ್ನು ಕ್ಷಮಿಸಿ ಒಂದು ಕ್ಷಮಾಪಣೆಗಳು ಕೋರಿದೆ. ಆತ ನನ್ನನ್ನು ಕ್ಷಮಿಸಿದನು. ಆದರೆ ನನ್ನಿಂದ ಒಂದು ಮಾತನ್ನು ತೆಗೆದುಕೊಂಡರು. ದಯವಿಟ್ಟು ನನ್ನನ್ನು ಮೋಸ ಮಾಡಬೇಡ ಅಂದರು. ನಾನು ಆತನಿಗೆ ವಿಶ್ವಾಸ ಕಲ್ಪಿಸಿದೆ, ಪ್ರತಿಯೊಬ್ಬ ಹುಡುಗಿನೂ ಒಂದೇ ತರಹ ಇರುವುದಿಲ್ಲ ಎಂದು. ನಮ್ಮ ಅಕ್ಕ ತಾಯಿಯಾಗಿ ಸಹ ಮಗುವನ್ನು ಬಿಟ್ಟು ಹೊರಟು ಹೋಗಿದ್ದಾಳೆ. ನಾನು ತಾಯಿ ಆಗದೇನೆ ಅಮೂಲ್ಯಗೆ ತಾಯಿಯಾಗಿ ಪ್ರೀತಿಯನ್ನು ಕೊಟ್ಟು ಆ ಸ್ಥಾನವನ್ನು ಪಡೆದೆ. ಈ ದಿನ ನಾನು ನನ್ನ ಕುಟುಂಬದ ಜೊತೆ ಸೇರಿ ಒಂದು ಸುಂದರವಾದ ಜೀವನವನ್ನು ಕಳೆಯುತ್ತಿದ್ದೇನೆ. ನನ್ನ ಗಂಡ ನನ್ನನ್ನು ತುಂಬ ಪ್ರೀತಿಸುತ್ತಿದ್ದನು. 2 ವರ್ಷಗಳ ನಂತರ ನನಗೆ ಒಂದು ಗಂಡು ಮಗು ಹುಟ್ಟಿತು. ನನ್ನ ಗಂಡ, ನನ್ನ ಇಬ್ಬರು ಮಕ್ಕಳು ನನ್ನ ಪ್ರಪಂಚ. ನಾವು ಸುಖ ಸಂತೋಷಗಳಿಂದ ಆನಂದವಾಗಿ ಜೀವನವನ್ನು ಕಳೆಯುತ್ತಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thanks for watching video.